ಅಹಿಂದ ಸಂಘಟನೆ ವತಿಯಿಂದ ಇವತ್ತು ರಾಜ್ಯದಲ್ಲಿ ಅಹಿಂದ ನಾಯಕ ನಾಯಕನಿಗೆ ಕಾಂಗ್ರೆಸ್ ಪಕ್ಷ ಅವಮಾನ ಮಾಡ್ತಿರುವಂಥ ಸನ್ನಿವೇಶವನ್ನು ನೋಡಿ, ಈ ಡ್ರಾಮಾವನ್ನು ನೋಡಿ ಅಹಿಂದ ಸಂಘಟನೆ ಸುಮ್ಮ ಕುಂತಿಲ್ಲ. ಮನಸ್ಸು ಮಾಡಿದರೆ ಒಬ್ಬ ಬಡವನನ್ನ ಮುಖ್ಯಮಂತ್ರಿ ಮಾಡೇವೆ, ಆ ಪಕ್ಷವನ್ನ ನಾವು ಈ ರಾಜ್ಯದಿಂದ ಕಿತ್ತು ಹಾಕ್ತೇವೆ ಅನ್ನುವಂಥ ಸಂದೇಶ ಕೊಡಬೇಕಂತ ಇವತ್ತು ಪ್ರಶ್ನೆ ಪತ್ರಿಕಾಗೋಷ್ಠಿ ಮತ್ತು ಸಭೆಯನ್ನು ಕರೆದೆ. ನಾವು ಕಾಂಗ್ರೆಸ್ಗೆ ಓಟ್ ಹಾಕುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಮುಖವನ್ನ ನೋಡಿಲ್ಲ, ಖರ್ಗೆ ಮಾತನ್ನ ಅವ್ರ ಮುಖವನ್ನು ನೋಡಿಲ್ಲ, ನಾವು ಯಾವುದೇ ಡಿ ಕೆ ಶಿವಕುಮಾರ್ ಮಾತುಗಳನ್ನ ಅವ್ರ ಮುಖ ನೋಡಿಲ್ಲ. ನಾವು ಅಹಿಂದ ವರ್ಗದ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಸಿದ್ದರಾಮಯ್ಯನವ್ರಿಗೆ ಮುಖ್ಯಮಂತ್ರಿ ಮಾಡ್ಬೇಕನ್ನೋದು ಒಂದೇ ಒಂದು ವಿಚಾರದಲ್ಲಿ ಇವತ್ತು ನಾವು ಕಾಂಗ್ರೆಸ್ಗೆ ಓಟನ್ನು ಹಾಕೇವೆ. ಅವರು ಐದು ವರ್ಷದ ಮುಖ್ಯಮಂತ್ರಿ ಆಗಿರ್ತಾರನ್ನುವಂಥ ನಂಬಿಕೆ ಮೇಲೆ ಹಾಕೇವೆ. ನೀವು ಅವ್ರನ್ನ ತರಾತುರಿಯಲ್ಲಿ ತೆಗೆದ್ರೆ ಇದು ಇಡೀ ಅಹಿಂದ ವರ್ಗ ಎಂಬತ್ತಾರು ಪರ್ಸೆಂಟ್ ಜನರಿಗೆ ಅವಮಾನ ಮಾಡಿದ ರೀತಿ ಆಗುತ್ತದೆ. ಆ ನಿಟ್ಟಿನಲ್ಲಿ ಉಗ್ರವಾದಂಥ ಹೋರಾಟಗಳನ್ನ ಮಾಡ್ಬೇಕಂತೇಳಿ ಈಗಾಗಲೇ ಚರ್ಚೆಗಳನ್ನ ಮಾಡ್ತಾ ಇದ್ದೇವೆ ರಾಜ್ಯಾದ್ಯಂತ. ನೀವು ಗ್ರಾಮ ಪಂಚಾಯತಿ ಚುನಾವಣೆ ಆದ್ಮೇಲೆ ಅವ್ರು ತೆಗಿತೀರಿ ಅಂತೇಳಿ ಏನ್ ಕಾಂಗ್ರೆಸ್ ತೆಗೀರ ನೀವು ಅಷ್ಟೇ ಜಾಣ್ರಲ್ಲ, ನಾವು ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಂತವ್ರಿದೆ ನಾವು ಕೂಡ ಜಾಣರು. ಹಿಂಗಾಗಿ ಅವರನ್ನ ಯಾವ ಕಾರಣಕ್ಕೂ ಅಹಿಂದ ನಾಯಕರನ್ನ ಆ ಸ್ಥಾನದಿಂದ ಇಳಿಸಬಾರ್ದು. ಮತ್ತೆ ಅವ್ರು ಇಳಿಸಿದ್ದೇ ಕರೆ ಆದ್ರೆ ಉಗ್ರವಾದಂಥ ಹೋರಾಟ ಅನಿವಾರ್ಯ ಆಗ್ತದೆ. ಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಅಹಿಂದ ವರ್ಗದವರಿಗೆ ಶೇಕಡಾವಾರು ಎಂಬತ್ತು ಆರು ಪರ್ಸೆಂಟು ಟಿಕೆಟ್ ಅನ್ನ ಕೊಡಬೇಕು. ಕೇವಲ ಎಸ್ ಸಿ ಕ್ಯಾಟಗರಿಯಲ್ಲಿ, ಎಸ್ ಟಿ ಕ್ಯಾಟಗರಿ ಅಲ್ಲದೆ, ಟು ಎ ಕ್ಯಾಟಗರಿ ಅಲ್ಲದೆ ಜನರಲ್ ವಾರ್ಡ್ದಾಗು ಶೇಕಡಾವಾರು ಎಂಬತ್ತು ಆರು ಪರ್ಸೆಂಟು ಟಿಕೆಟನ್ನು ಕಾಂಗ್ರೆಸ್ಸು ಕೊಡಬೇಕು. ಕೊಡದಿದ್ರೆ ಅಹಿಂದ ಸಂಘಟನೆ ನಾವು ಅಭ್ಯರ್ಥಿಗಳನ್ನ ನಿಲ್ಲಿಸ್ತೇವೆ. ನಾವು ಕೇವಲ ಕಾಂಗ್ರೆಸ್ಗೆ ಓಟ್ ಹಾಕಕ್ಕಲ್ಲ, ನಾವು ಅಧಿಕಾರ ಹಿಡಿಯೋಕೆ ಕೂಡ ಬಂದೇವೆ, ಅಧಿಕಾರ ಕೊಡಿಸ್ತೇವೆ ಮತ್ತು ಅಧಿಕಾರ ಕೂಡ ಹಿಡಿತೇವೆ ಅಂತೇಳಿ ಈ ನಿಟ್ಟಿನಲ್ಲಿ ನಾವು ಮಾಧ್ಯಮ ಮುಖಾಂತರ ರಾಜ್ಯಕ್ಕೆ ಮತ್ತು ಕೇಂದ್ರದ ಕಾಂಗ್ರೆಸ್ ಮುಖಂಡರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಈಗಾಗಲೇ ಅಹಿಂದ ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷರು ಶ್ರೀಯುತ ಸಿದ್ದು ತೇಜಿಯ ಅಣ್ಣವರು ಮಾತಾಡಿದ್ದಾರೆ. ಇವತ್ತು ಕರೆದಿರೋ ಉದ್ದೇಶ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಏನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ನಾನು ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ ಕಾಂಗ್ರೆಸ್ನ ಹೈಕಮಾಂಡ್ಗೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ಕಾರಣ ಏನು? ಆ ಸ್ಪಷ್ಟೀಕರಣ ಕೊಡಬೇಕು. ಇಡೀ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಪ್ರತಿಯೊಂದು ಏನು ಕಡು ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದು ತಪ್ಪಾ? ಫ್ರೀಯಾಗಿ ಬಸ್ ಕೊಟ್ಟಿದ್ದು ತಪ್ಪಾ? ಕರೆಂಟ್ ಕೊಟ್ಟಿದ್ದು ತಪ್ಪಾ? ಅನ್ನಭಾಗ್ಯ ಕೊಟ್ಟಿದ್ದು ತಪ್ಪಾ? ಹಾಗಾದರೆ ನೀವು ಇತಿಹಾಸದುದ್ದಕ್ಕೂ ಕಾಂಗ್ರೆಸ್ಗೆ ವೋಟ್ ಬ್ಯಾಂಕ್ ಯಾವುದು? ಅಹಿಂದ ವರ್ಗ ಅಲ್ವಾ? ಮತ್ತು ಹೀಗಿರುವಾಗ ಯಾಕೆ ನೀವು ಅಹಿಂದ ವರ್ಗದ ನಾಯಕರನ್ನ ಮುಖ್ಯಮಂತ್ರಿಯಿಂದ ಕೆಳಗಿಳಿಸ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಬೇಕು ಹೈಕಮಾಂಡ್ ಅವರು. ಒಂದು ವೇಳೆ ನೀವೇನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ಅಥವಾ ಇಳಿಸಿದ್ದೇ ಆದರೆ ಕರ್ನಾಟಕ ಈಗಾಗಲೇ ಬಿ ಜೆ ಪಿ ಸರ್ಕಾರ ಕಾಯ್ತಾ ಇದೆ. ಎಲ್ಲೆಲ್ಲಿ ಬಹುಮತ ಇದೆಯೋ ಅಂಥ ಸರ್ಕಾರಗಳನ್ನೇ ಉರುಳಿಸ್ತಾ ಇದೆ ಬಿ ಜೆ ಪಿ ಸರ್ಕಾರ. ಇಲ್ಲಿ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಕಲ್ಲು ಬಂಡೆ ಅಂತ ಥರ ಇರತಕ್ಕಂಥ ವ್ಯಕ್ತಿ ಅಂಥವ್ರ ಬುಟ್ಟಿಗೆ ಕೈ ಹಾಕಿದ್ದೀರ, ಅವ್ರಿಗೆ ಆಗಿಲ್ಲ, ಬಿ ಜೆ ಪಿ ಅವ್ರಿಗೆ ಆಗಿಲ್ಲ, ನೀವೇ ಈ ಕೆಲಸ ಮಾಡ್ಲಿಕ್ಕೆ ಕೊಟ್ಟಿರಂತಂದ್ರೆ ನಿಮ್ಮ ಕಾಲ್ ಮೇಲೆ ನೀವೇ ಕಲ್ಲು ಹಾಕೊಳ್ತಾ ಇದ್ದೀರಿ. ಯಾರು? ಹೈಕಮಾಂಡ್ನವರು. ಇದು ಯೋಚನೆ ಮಾಡ್ಬೇಕು ನೀವು. ಅವ್ರ ಬಗ್ಗೆ ಹತ್ತು ಬಾರಿ ಯೋಚನೆ ಮಾಡಬೇಕು. ಹೋಗ್ಲಿ, ಸಿದ್ದರಾಮಯ್ಯನವ್ರ ಬಗ್ಗೆ ಏನಾದರೂ ಕಪ್ಪು ಚುಕ್ಕೆ ಇದ್ದಿದ್ರೆ, ಭ್ರಷ್ಟಾಚಾರದ ಆರೋಪಗಳಿದ್ದಿದ್ರೆ ನೀವು ಏನು ಕಾ ಸಿ ಎಂ ಹುದ್ದೆಯಿಂದ ಕೆಳಗಿಳಿಸ್ಬೋದಾಗಿತ್ತು. ಅದು ಯಾವುದೂ ಇಲ್ವಲ್ಲ, ಎಲ್ಲರೂ ಸುಖವಾಗಿದ್ದಾರಲ್ಲ. ಎಷ್ಟೋ ಜನ ಹೆಣ್ಮಕ್ಳು ದೇವಸ್ಥಾನಗಳು ಕರ್ಕೊಂಡು ಹೋಗೋಕ್ಕಾಗಿರ್ಲಿಲ್ಲ ಗಂಡಂದ್ರು, ಇವತ್ತು ಅವರೇ ರಾಜರೋಷವಾಗಿ ತಿರುಗಾಡ್ತಾ ಇದ್ದಾರೆ. ಎಲ್ಲ ರೀತಿಯಿಂದ ಅನುಕೂಲವಿರುವಾಗ ಸಿದ್ದರಾಮನ ರಾಜ್ಯದಲ್ಲಿ ಎಲ್ಲರೂ ಏನು ಆರಾಮಾಗಿ ಬದುಕ್ತಾ ಇದ್ದಾರೆ. ಎಲ್ಲ ಪದ ಪದ ಏನೋ ಪ್ರಜೆಗಳು ರಾಮರಾಜ್ಯ ತರ ಬದುಕ್ತಾ ಇದ್ದಾರೆ, ರಾಮರಾಜ್ಯದ ಕಲ್ಪನೆ ಬಂದಿದೆ. ಹೀಗಿರುವಾಗ ನಾನು ಒಂದೇ, ನಾನಾಗ್ಲಿ ನಮ್ಮ ಅಹಿಂದ ಸಂಘಟನೆ ಆಗಲಿ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ ನಿಮ್ಗಳಿಗೆ, ಕೆಳಗಿಳಿಸ್ಲಿಕ್ಕೆ ಕಾರಣ ಏನು, ಬಲವಾದ ಕಾರಣ ಏನು? ಇದನ್ನ ನೀವು ಹತ್ತು ಬಾರಿ ಯೋಚನೆ ಮಾಡಬೇಕು. ಧನ್ಯವಾದಗಳು.
ನನ್ನ ಮಾಧ್ಯಮದ ಮಿತ್ರರು ನಮಸ್ಕಾರಗಳು. ನಾನು ಪ್ರಭುಲಿಂಗ ದೊಡ್ಡೇನಿ, ಅಹಿಂದ ಸಂಘ ರಾಜ್ಯಾಧ್ಯಕ್ಷರು. ಸಿದ್ದರಾಮಯ್ಯ ಸಾಹೇಬರು ನಾವು ಐದು ವರ್ಷ ಮುಖ್ಯಮಂತ್ರಿ ಆಗ್ಬೇಕಂತ ಅಹಿಂದ ಹೊರಗೇನಿದೆಯಲ್ಲ ಇಡೀ ರಾಜ್ಯ ಒಳಗೆ ಎಂಬತ್ನಾಲ್ಕು ಪರ್ಸೆಂಟು ಮುಖ್ಯಮಂತ್ರಿ ಆಗ್ಬೇಕಂತ ನಾವೆಲ್ಲ ಮತದಾನ ಮಾಡಿದ್ದೀವಿ. ಈಗ ಎರಡು ವರ್ಷ ಸ ಈ ಬರೀ ಎರಡೂವರೆ ವರ್ಷ ಸಲುವಾಗಿ ನಾವು ಮತದಾನ ಮಾಡಿಲ್ಲ.
ನಮ್ಮ ಮುಖ್ಯಮಂತ್ರಿ ಐದು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಾಹೇಬರು ಮುಂದುವರಿಬೇಕಂತ ನಾವು ಮತದಾನ ಮಾಡಿದ್ದೀವಿ. ಇವರು ಈಗಾಗಲೇ ಹೈಕಮಾಂಡ್ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಈಗಾಗಲೇ ಅವರು ಮುಖ್ಯಮಂತ್ರಿ ಚೇಂಜ್ ಆಗ್ತಾ ಇದ್ದಾರಾ, ಚೇಂಜ್ ಆಗ್ತಾ ಈ ಥರ ಕೂಗು ಕೇಳಿ ಬರ್ತಾ ಇದೆ. ದಯವಿಟ್ಟು ಈ ಥರ ಕೂಗು ಕೇಳಿ ಬರಬಾರದು. ಮತ್ತು ಹೈಕಮಾಂಡ್ ಒಂದು ವೇಳೆ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನ ಕೆಳಗಿಳಿಸಿದ್ರ ಇಡೀ ರಾಜ್ಯ ಒಳಗ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕದಲ್ಲಿ ನಾವು ಉಗ್ರ ಹೋರಾಟ ಮಾಡುತ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮುಕ್ತ ಆಗುತ್ತದಂತ ನಾ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಎಚ್ಚರಿಕೆ ಕೊಡುತ್ತೇವೆ.
ಕುರುಬ ಸಮಾಜದ ಪರಿಶಿಷ್ಟ ಪಂಗಡದ ಮೀಸಲಾತಿ ವಿಚಾರವಾಗಿ ಡಿಸೆಂಬರ್ ಹದಿನೈದರಂದು ಬೆಳಗಾವಿ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಇಡೀ ರಾಜ್ಯದ ಮೂವತ್ತು ಜಿಲ್ಲೆಯ ಕುರುಬ ಸಮಾಜದ ಸಂಘಟನೆಗಳು, ಮಠಾಧೀಶರು ಸೇರಿ ಬೃಹತ್ತಾದಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಾರಣ, ಸ್ವತಂತ್ರ ಪೂರ್ವ ಕುರುಬರು ಮೀಸಲಾತಿಯಲ್ಲಿದ್ದರು. ಸ್ವತಂತ್ರ ನಂತರ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಹತ್ತೊಂಬತ್ತು ನೂರ ತೊಂಬತ್ತರವರೆಗೆ ಇಡೀ ರಾಜ್ಯದಲ್ಲಿ ಕುರುಬ ಸಮಾಜಕ್ಕೆ ಪರಿಶಿಷ್ಟ ಪಂಗಡದ ಮೀಸಲಾತಿ ಕೊಡ್ತಾ ಇತ್ತು ಸರ್ಕಾರ. ತೊಂಬತ್ತನೇ ಇಸ್ವಿ ಆದ್ಮೇಲೆ ಗುಲ್ಬರ್ಗ, ಬೀದರ್, ಯಾದಗಿರಿಯಲ್ಲಿ ಗೊಂಡ ಕುರುಬ, ರಾಜಗೊಂಡ ಅನ್ನುವಂಥ ಕುರುಬರಿಗೆ ಕೆಲವೇ ಕೆಲವು ಕುಟುಂಬಗಳಿಗೆ ಮಾತ್ರ ಕೊಡ್ತಾ ಇದೆ. ಮೈಸೂರು ಪ್ರಾಂತದಲ್ಲಿ ಬೆಟ್ಟ ಕುರುಬ ಅಂತ ಸಿದ್ದರಾಮಯ್ಯನವರ ಸಂಬಂಧಿಕರು ಕೆಲವೊಬ್ಬರಿಗೆ ಕೊಡ್ತಾರೆ, ಕೆಲವೊಬ್ಬರಿಗೆ ಕೊಡ್ತಾ ಇಲ್ಲ. ಕೊಡಗಿನಲ್ಲಿ ಕುರುಬ ಅಂತ ಇರುವವರಿಗೆ ಪ್ರತಿಯೊಂದು ಕುಟುಂಬಕ್ಕೆ ಮೀಸಲಾತಿ ಕೊಡ್ತಾ ಇದೆ. ಏಕೀಕರಣ ಆದ್ಮೇಲೆ ಇಡೀ ರಾಜ್ಯದಲ್ಲಿ ಇರುವಂತ ಕುರುಬರು ಒಂದೇ ಪಂಗಡದವರು. ನಮ್ಮ ಸಮಾಜದಲ್ಲಿ ಮದುವೆ ಸಂದರ್ಭದಲ್ಲಿ ಒಂದು ಬಿಳಿ ಎಳಿ, ಒಂದು ಕರಿ ಎಳಿ ಅಂದ್ರೆ ನಮ್ಮಲ್ಲಿ ಎರಡೇ ಹತ್ತಿ ಕಂಕಣ, ಉಣ್ಣಿ ಕಂಕಣ ಅಂತ ಮದುವೆ ಸಂದರ್ಭದಲ್ಲಿ ಮಾತ್ರ ನಾವು ನೋಡ್ಕೋತೇವೆ, ಅಣ್ಣತಮ್ಮರ ಆಗ್ತೇವೆ ಅಂತೇಳಿ. ಅದನ್ನ ಹೊರತುಪಡಿಸಿದರೆ ಕುರುಬರು ಐದು ವರ್ಗ, ಆರು ವರ್ಗ, ಏಳು ವರ್ಗ ಇಲ್ಲ, ಕುರುಬರು ಒಂದೇ ವರ್ಗ. ಉದಾಹರಣೆಗೆ ಬಂಡೆಪ್ಪ ಕಾಶೆಂಪುರ್ ಬೀದರು, ಸುರೇಶ್ ಬಾಬು ಚಿಕ್ಕನಾಯಕನಹಳ್ಳಿ, ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಎಂ ಎಲ್ ಎ ಅವರ ತಂಗಿಯನ್ನ ಬಂಡೆಪ್ಪ ಕಾಶೆಂಪುರ್ ಮಾಡ್ಕೊಂಡಾರೆ. ಉತ್ತರ ಮತ್ತು ದಕ್ಷಿಣದಲ್ಲಿ ಇರುವಂತ ಕುರುಬರು ಒಂದೇ ಅಂತ ಒಂದು ಸಂದೇಶ ಕೊಟ್ಟಾರೆ. ಬೆಳಗಾವಿಯಿಂದ ಅಶೋಕ್ ದಳವಾಯರ ಬ್ರದರು ಬೀದರ್ ಕುರುಬರ ಜೊತೆ ಬೀಗ್ತರ ಮಾಡ್ಯಾರ. ಅದರ ಅರ್ಥ ಬೆಳಗಾವಿ ಕುರುಬರು ಬೀದರ್ ಕುರುಬರು ಒಂದೇ ಅಂತ ಆಗಿದೆ. ಸ್ವತಃ ನಮ್ಮ ಮಾವನ ಮಗಳು ನಾವು ಕೊಡಗಿನಲ್ಲಿರುವಂತ ಕುರುಬರ ಜೊತೆಗೆ ಬೀಗ್ತನ ಮಾಡೇವೆ. ಅದರ ಅರ್ಥ ಹುಬ್ಬಳ್ಳಿ ಕುರುಬರು ಕೊಡಗಿನ ಕುರುಬರು ಒಂದೇ ಅಂತ ಅರ್ಥ ಆಗಿದೆ. ಇಡೀ ರಾಜ್ಯದಲ್ಲಿರುವಂತ ಕುರುಬರು ಎಲ್ಲರೂ ಒಂದೇ ಪಂಗಡದ ಸೇರಿದರು ಇವರಿಗೆ ಮೀಸಲಾತಿಯನ್ನ ಕೊಡಬೇಕು. ಸರ್ಕಾರ ತಾರತಮ್ಯ ಮಾಡ್ತಾ ಇದೆ. ಸ್ವತಃ ಕುರುಬರೇ ಮುಖ್ಯಮಂತ್ರಿ ಇದ್ರೂ ಕೂಡ ಇದು ತಾರತಮ್ಯವನ್ನು ಸರಿಪಡಿಸ್ಬೇಕು. ಯಾಕಂದ್ರೆ ಕುರುಬರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಆರ್ಥಿಕವಾಗಿ ಶೈ ಮತ್ತೆ ರಾಜಕೀಯವಾಗಿ ತೊಂದರೆ ಆಗ್ತಾ ಇದೆ. ಈ ಸಮಸ್ಯೆಯನ್ನ ಇತ್ಯರ್ಥಪಡಿಸ್ಲಿಕ್ಕೆ ಮುಖ್ಯಮಂತ್ರಿಗಳು ಸರಿಪಡಿಸ್ಬೇಕು. ಇಲ್ದಿದ್ರೆ ಉಗ್ರವಾದಂತ ಹೋರಾಟ ಅನಿವಾರ್ಯ ಆಗ್ತದಂತೆ ತಮ್ಮ ಮಾಧ್ಯಮ ಮುಖಾಂತರ ರಾಜ್ಯ ಸರ್ಕಾರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.